ಇಲ್ಲಿಗೆ ಬಂದರೆ
ಸೋಲಾರು. ಹಾಂ, ಈ ಥರ ಪ್ಲೇಟ್ ಸಿಸ್ಟಮ್ಮು ಬಂದ್ಬಿಟ್ಟಿದೆ. ಹಾಂ, ಕನ್ಸ್ಟ್ರಕ್ಷನ್, ಅಂಡರ್ ಕನ್ಸ್ಟ್ರಕ್ಷನ್ ಇದ್ದಾಗ ಬಂದಿದ್ದು ಇದು.
ಈಗ ಈಗ ಸ್ಟಾಪ್ ಮಾಡಿದ್ದಾರೆ.
ಇದು ಟರ್ಬೈನಿಂದ ಆಗೋದಾ?
ಟರ್ಬೈನ್.
Okay okay.
ಇಲ್ಲೊಂದು ವೇಸ್ಟ್ ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಅಂತ ಹೇಳಿ
ಹಾಂ, ಅದೇ ಇದೆಲ್ಲ ವಿಡಿಯೋ ಬಂದಿತ್ತು. ಅಲ್ಲಿರೋ ಕಿಚನ್ ವೇಸ್ಟನ್ನು ತಂದು ಇಲ್ಲಿ ಎನರ್ಜಿ ಪ್ರೊಡಕ್ಷನ್ ಮಾಡ್ತಾರಾ?
ಗೊಬ್ಬರ ಮತ್ತು ಎನರ್ಜಿ.
ಬಾಬಾ ಅವ್ರ ಪ್ರಾಜೆಕ್ಟೇ ಪ್ರಾಜೆಕ್ಟ್ ಅಲ್ಲ.
ಶಾಂತಿ ಎನರ್ಜಿ. ಗಾಡಿ ಆದರೆ ಇದ್ರ ಮೇಲಿಂದ ಅಲ್ಲೇ ಸುರಿತದೆ.
ಓಕೆ.
ಸಣ್ಣ ಗಾಡಿಗಳಾದರೆ ಇಲ್ಲಿ ಬರ್ತದೆ, ಅದರೊಳಗೆ ಸುರಿತದೆ, ಮತ್ತು ಅಲ್ಲಿಗೆ ಹಾಕ್ತದೆ.
ಹಾಂ ಹಾಂ.
ಇಲ್ಲಿ ಮತ್ತೆ ಸೆಗ್ರಿಗೇಷನ್ ಅಂತ ಹೇಳಿದ್ರೆ ಬೈಫರ್ಗೇಷನ್ ಮಾಡ್ತಾರೆ ಎಲ್ಲ. ಕೆಲಸರು ಏನು ಮಾಡ್ತಾರೆ, ನಮ್ಮವರು ಪ್ಲಾಸ್ಟಿಕ್ ಮೆಟೀರಿಯಲ್ ಒಟ್ಟಿಗೆ ಹಾಕ್ತಾರೆ. ನಾವು ಬೇರೆ ಹಾಕಿದ್ರೆ ಅದರಲ್ಲಿ ಇರ್ತದೆ, ಬಟ್ ಅವ್ರು ಹಾಕೋದಿಲ್ಲ.
ಹ್ಞೂ. ಓಕೆ ಓಕೆ.
ಅದನ್ನು ಮತ್ತೆ ಸೆಗ್ರಿಗೇಷನ್ ಮಾಡಿ ಇಲ್ಲಿ ಪ್ಲಾಸ್ಟಿಕ್ಕು ಮತ್ತು ಮೆಟಲ್ಸ್ ಸಪ್ರೇಟ್ ಮಾಡೋದು.
ಸಪ್ರೇಟ್ ಮಾಡೋದು. ಹ್ಞೂ
ಈ ಸಪ್ರೇಟ್ ಮಾಡಿಬಿಟ್ಟು ಪ್ಲಾಸ್ಟಿಕ್ ಏನು ಒಳ್ಳೇದಿರ್ತದೆ ಅದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಅಲ್ಲಿ ಮಾರಾಟ ಮಾಡ್ತೇವೆ.
ಹ್ಞೂ. ಬೇರೆ ಇದಕ್ಕೆ. ಹಾಂ ಹಾಂ ಹಾಂ.
ಪೇಪರ್ ಎಲ್ಲನ ಇದರಲ್ಲಿ ಇನ್ನೂ ವೇಸ್ಟ್ ಬರ್ತದಲ್ಲ, ಅದನ್ನು ಅಲ್ಲಿ ಒಂದು ಮಿಷನ್ ಇದೆ, ಸುಟ್ಟಾಕ್ತಾರೆ.
ಹ್ಞೂ ಹ್ಞೂ. ಓಹೋ.
ಈ ಇದರಲ್ಲಿ ನೋಡಿ, ಬರೀ ಪ್ಲಾಸ್ಟಿಕ್ ಹಾಕಿ ಅಂದರೆ ಊಟದ್ದು ಹಾಕಿಬಿಟ್ಟಿರ್ತಾರೆ, ಮಿಕ್ಸ್ ಮಾಡಿ ಗೊತ್ತಿರ್ತದೆ, ಎಲ್ಲ ಗೊತ್ತಿರ್ತದೆ, ಸುಮ್ಮನೆ ಬಿಸಾಕಿದ್ರೆ ಹೋದ್ರು ಮುಗೀತಷ್ಟೇ.
ಹಾಕ್ಬಿಡ್ತಾರೆ, ಗೊತ್ತು ಜನಕ್ಕೆ. ಮಾಡಲ್ಲ, ಅವ್ರ ಕೆಲಸ ಅವ್ರು ಮುಗೀತು. ವೇಸ್ಟ್ ಇಂಟು ಬೆಸ್ಟ್ ಅಂತ ಬಾಬಾ ಹೇಳ್ತಾರಲ್ವ, ಸೊ ಅದನ್ನೆಲ್ಲನೂ ಕೂಡ ಇಲ್ಲಿ ಕರಗಿಸಿ ಎಲ್ಲ ಎನರ್ಜಿಯಾಗಿ ಪ್ರೊಡಕ್ಷನ್ ಮಾಡ್ತಾರೆ. ಟೋಟಲ್ ಪ್ಲಾಂಟ್ ಇಲ್ಲಿದೆ, ಪ್ಲಾನ್.
ಎಲ್ಲಿಂದ ಬರ್ತದೆ, ಏನಾಗ್ತದೆ ಅಂತ.
ಇಷ್ಟಲ್ಲಿ ಆಗುತ್ತಲ್ಲ.
ಇದರಲ್ಲಿ ಎರಡು ಉತ್ಪಾದನೆ ಆಗ್ತದೆ ಅಂದರೆ ಒಂದು ಬಯೋಗ್ಯಾಸ್ ಉತ್ಪಾದನೆ ಆಗ್ತದೆ, ನಂತರ ಬಯೋ ಮೆನ್ಯೂರ್ ಉತ್ಪಾದನೆ. ಬಯೋ ಗ್ಯಾಸ್ ಏನಿದೆ, ಇದು ಜನರೇಟರ್. ಇಲ್ಲಿ ಜನರೇಟ್ರಿಗೆ ಬಂದು ಅದು ಮೈನ್ Controlling power.
Power.
ಈ ನಮ್ಮ ಕ್ಯಾಂಪಸ್ಗೆಲ್ಲ ಇದೆ ಸರ್.
ಸರ್, ವೆರಿ.
ಇಲ್ಲಿ ನೀರು ಇರ್ತದೆ, ಅಲ್ಲಿ ಮೋಟ್ರ್ ಇರ್ತದೆ. ಇಲ್ಲಿ ಏನು ಇರ್ತದಲ್ಲ ಊಟದ್ದೆಲ್ಲ
ಫುಡ್ ಮೆಟೀರಿಯಲ್ಸ್.
ಮೆಟೀರಿಯಲ್ಸ್. ಅಲ್ಲಿಗೆ ಒಂದು ಮೋಟ್ರ್ ಇದೆ, ಅದು ಪಲ್ಪ್ ಅಂತ ಕರಿತೀವಿ, ಅಂದರೆ ರಸ ಮಾಡ್ತದೆ.
ಹಾಂ ಹಾಂ
ಅಂದರೆ ಇಲ್ಲಿ ಫುಲ್ ರಸ ಮಾಡೋದಿಲ್ಲ, ಅರ್ಧ ಬರ್ಧ ಮಾಡಿಬಿಟ್ಟು ಇಲ್ಲಿ ಕಳಿಸ್ತದೆ.
ಅರ್ಧ.
ಇದರಲ್ಲಿ ಒಂದು ಬಾವಿ ಇದ್ದಂಗಿದೆ ಟ್ಯಾಂಕು. ಇಲ್ಲೊಂದು ಮೋಟ್ರ್ ಇರ್ತದೆ.
ಹಾಂ ಹಾಂ ಓಕೆ ಓಕೆ
ಇದು ಫುಲ್ ರಸ ಮಾಡ್ತದೆ. ಸಂಪೂರ್ಣ. ಇದು ಮಾಡಿ ಇದಕ್ಕೆ ಪಂಪ್ ಮಾಡ್ತದೆ. ಇಲ್ಲಿ ಪಂಪ್ ಮಾಡಿದಾಗ ಇಲ್ಲಿ ಕೆಳಗಡೆ ಗೊಬ್ಬರ ಇರ್ತದೆ, ಮೇಲ್ಗಡೆ ಗ್ಯಾಸ್ ಇರ್ತದೆ.
ಹಾಂ ಹಾಂ
ಅದು ಗ್ಯಾಸ್ ಇಲ್ಲ ಅಂದರೆ ಎಲ್ಲ ಕೆಳಗಡೆ ಬರ್ತದೆ.
ಹಾಂ ಹಾಂ
ಬಲೂನ್ ಅದು. ಈ ಗ್ಯಾಸ್ ಎಲ್ಲನ ಇಲ್ಲಿ ಜನ್ರೇಟ್ರಿಗೆ ಹೋಗ್ತದೆ.
ಓಹೋ.
ಮೆನ್ಯೂರ್ಸ್ ಎಲ್ಲನ ಇಲ್ಲಿ ಬರ್ತದೆ. ಮೆನ್ಯೂರ್ ಎಲ್ಲನ ಅಲ್ಲಿ ಗ್ಯಾಸ್ ಯಾರು ಬೇಕೋ ಅವರು ತಗೊಂಡು ಹೋಗ್ಬೋದು.
ಓಹೋ, ಅಲ್ಲಿ.
ನಮಗೆ ಬೇಕಾದಷ್ಟು ನಾವು ಉಪಯೋಗಿಸ್ತೀವಿ ಇಲ್ಲಿ.
ಹಾಂ ಹಾಂ ಹಾಂ
ಕ್ಯಾನ್ಸರ್ ಅವ್ರದ್ದು.
ಗಿಡಗಳಿಗೆಲ್ಲ ಯೂಸ್ ಮಾಡಿ.
ಗಿಡಗಳಿಗೆಲ್ಲ ಅವ್ರವ್ರು ತಗೊಂಡು ಹೋಗ್ತಾರೆ.
ಓಕೆ ಓಕೆ
ಅದು ಇದಿರ್ತದೆ, ನೀರಿದ್ದಂಗೆ ಇರ್ತದೆ.
ಓಕೆ ಓಕೆ ಈ ಲಿಕ್ವಿಡ್.
ಲಿಕ್ವಿಡ್.
ಇದರಲ್ಲಿ ಲಿಕ್ವಿಡ್ ಇರುತ್ತೆ, ವೇಸ್ಟ್.
ಲಿಕ್ವಿಡ್ ಇರ್ತದೆ.
ಅದನ್ನ ಎತ್ಕೊಂಡೋಗಿ ಗಿಡಗಳಿಗೆ ಹಾಕೋದು.
ಪಂಪ್ ಮಾಡ್ತಾರೆ.
ಹಾಂ ಹಾಂ ಇದಕ್ಕೆ ಗಾಡಿಗೆ ಗ್ಯಾಸು ಉತ್ಪಾದನೆ ಆಗೋದ್ರಿಂದ.
ಮೇಲ್ಗಡೆ.
ಅದೇ ಅದೇ, ಎರಡು ಉತ್ಪಾದನೆ ಆಗೋದ್ರಿಂದ.
ಅದು ಮೇಲ್ಗಡೆ ಗ್ಯಾಸ್ ಇರ್ತದೆ.
ಹಾಂ ಹಾಂ
ಇದ್ರದ್ದು ಇಲ್ಲಿ ಬರ್ತದೆ, ಆರ್ಗ್ಯಾನಿಕ್.
Very good.
Fertiliser ಇಲ್ಲಿ ಬರ್ತದೆ.
Very good.
ಅದರಲ್ಲಿ ಜನರೇಟರ್ ಓಡ್ತದೆ.
ಹಾಂ ಹಾಂ ಹಾಂ
ಈ
ಎಲ್ಲದಕ್ಕೂ ಇದು ಕರೆಂಟ್.
ಇಲ್ಲ, ತಗೊಂಡೋಗ್ಲಿಲ್ಲ ಅಂದರೆ ಈ ಥರ ಮಾಡಿಬಿಟ್ಟು ಅದ್ರೊಳಗೆ ಬಿಡ್ತಾರೆ. ಎಷ್ಟು ಹೆಚ್ಚಾಗಿದ್ದನ್ನು ಅದು ಗಟ್ಟಿ ಆಗ್ತದೆ.
ಹಾಂ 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 ಅದೇ ಲೇಟ್ರ್ ಆನ್ ಮತ್ತೆ ಯೂಸ್ ಮಾಡ್ಕೊಳ್ಳೋದು.
ಲೇಟ್ರಲ್ಲಿ ಯೂಸ್ ಮಾಡ್ತಾರೆ.
ಓಕೆ, ನೈಸ್ ಐಡಿಯಾ. ಎಲ್ಲ ಬಾಬಾ ಅವ್ರದ್ದು ವಿಶೇಷ ಪ್ರಾಜೆಕ್ಟ್ಸ್. ಓಂ ಶಾಂತಿ.
ಇಂಜಿನಿಯರ್ ಕರ್ನಾಟಕ.
नारायण भाई कोलार से।
ಕೋಲಾರ್.
हाँ जी।
ಕೋಲಾರ್.
कोलार सोलार।
सोलार कोलार दोनों एक ही जैसा है।
प्रोनाउंसिएशन में।
कोलार वो इधर सबसे पावर स्टेशन।
यस।
नहीं, वो ये उत्पादन गोल्ड।
पहले गोल्ड मैन्युफैक्चरिंग हुआ था।
गोल्ड।
किताब में पढ़ा है मैंने।
यस। अच्छा, कहाँ?
नागपुर से।
नागपुर से। देखो बाबा कहाँ कहाँ से चुन चुन करके फूलों की माला बनाई।
ಮಿಷನ್ ಇದು.
ओहो, ಬರ್ನಿಂಗ್.
ಬರ್ನಿಂಗ್.
ಓಕೆ.
ಏನಕ್ಕೆ ಬರಲ್ಲ ಅನ್ನೋದು.
ಹಾಂ, ವೇಸ್ಟ್.
ಎಷ್ಟು ಏನು ಬರುತ್ತೆ ಅನ್ನೋದನ್ನ ಇಲ್ಲೆಲ್ಲ ಅಪ್ಲಿಕೇಶನ್ ಮಾಡಿ.
ಮಾವಿನ ತೋಟನೂ ಬೆಳೀತಾ ಇದೆ, ಮಾವಿನ
ಬಂದವರಿಗೆ ಇದು
ಹೌದೌದು, ಆ ಕ್ಲೈಮೇಟ್ ಕ್ರಿಯೇಟ್.
ಮತ್ತು ವಾಸನೆ ಇರಲ್ಲ ನೋಡಿ.
ಇರಲ್ಲ ಇರಲ್ಲ, ಮಾವಿನದು ವಾಸನೆ ಇರುತ್ತಲ್ಲ.
ಅಲ್ಲ, ಅಲ್ಲಿ.
ಹಾಂ, ಅಲ್ಲಿ ಇರಲ್ಲ. ಆ ಥರ ಮೇಂಟೈನ್ ಮಾಡ್ತಾರೆ ನೀಟಾಗಿ ಲೌಕಿಕದವ್ರಂದ್ರೆ. ಟೋಟಲ್ ಎಷ್ಟು ಎಕರೆ ಅಣ್ಣ ಇದು ಜಮೀನು? 10 ಎಕರೆ.
60 ಎಕರೆ.
ಓಕೆ.
ಸೋಲಾರು.
ಇವು ತಿರುಗ್ತಾ ಇರುತ್ತಲ್ಲ ಪ್ಲೇಟ್ಸು, ಯಾವ ಕಡೆಗೆ ಬೇಕೋ ಆ ಕಡೆಗೆ.
ಇದು ಸೂರ್ಯ ಯಾವ ಕಡೆ ಹೋಗ್ತಾನೋ
ಆ ಕಡೆ ಸೂರ್ಯ ದಿಕ್ಕಿಗೆ ತಿರುಗ್ತಾ ಇರುತ್ತೆ. ಆಟೋಮೆಟಿಕ್ಕಾ?
ಆಟೋ, ಅಲ್ಲಿ ಒಂದು ಮಧ್ಯೆ ಕ್ಯಾಮ್ರಾ ಇರ್ತದೆ.
ಹಾಂ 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 ಅದೇ ತಿರುಗಿಸ್ತಾ ಇರುತ್ತೆ.
ಅಲ್ಲಿ ಕಂಪ್ಯೂಟರ್ ಸಾಫ್ಟ್ವೇರ್ ಇರ್ತದೆ ಗ್ರಿಡ್ ಇದರಲ್ಲಿ.
ಹಾಂ ಹಾಂ ಹಾಂ
ಜನರೇಟಿಂಗ್ ಸ್ಟೇಷನ್.
ಹಾಂ ಹಾಂ
ಅಲ್ಲಿ ಮಾನಿಟ್ರಿಂಗ್ ಮಾಡ್ತಿರ್ತಾರೆ ಒಬ್ರು ಯಾವಾಗಲೂ.
ಓಕೆ ಓಕೆ ಹ್ಞೂ, ಇರಬೇಕು ಎಲ್ಲ ಮೇಲೆ.
ಒಂದು ಮೂರು ನಾಲ್ಕು ಜನ ಇಂಜಿನಿಯರ್ಸ್ ಇರ್ತಾರೆ.
ಹಾಂ ಹಾಂ.
ಇದು ನಮ್ಮದು ಪಾರ್ಕಿಂಗ್.
ಹ್ಞೂ, ವೆಹಿಕಲ್ ಪಾರ್ಕ್. ಹಾಂ, ರೌಂಡ್ ಹಾಕ್ಬಿಟ್ರೆ ನಮಗೂ. ಸಪೋಟ ಇದೆ, ಮಾವಿನ ತೋಟ ಇದೆ.
ಸಪೋಟ, ಮಾವಿನ ತೋಟ ಈ ಕಡೆ.
ನಿಮ್ಮ ನಿಂಬೆ ಹಣ್ಣು.
ಹೌದು. 1000 ಮಾವಿನ ಹಣ್ಣಿದೆ. ಎಲ್ಲ ಒಟ್ಟು 3000 ಗಿಡಗಳಿದೆ.
ಇದೊಂದು ಬಾಬನ್ ರೂಮ್ ಮಾಡ್ದಂಗೆ ಇದೆಲ್ಲ.
ಹಾಂ, ಬಾಬನ್. ಇದು ಡೈನಿಂಗ್ ಹಾಲು.
ಇದು ಇಲ್ಲಿ ಡೈನಿಂಗ್.
ಅಲ್ಲಿಂದಲೇ ಊಟ ಬರುತ್ತೆ.
ಹಾಂ, ಇಲ್ಲಿ ಊಟ ಬಡಿಸೋದು. ಇಲ್ಲಿರೋರ್ಗೆ ಅಕಾಮಿಡೇಷನ್.
ನಾವು ಇಲ್ಲೇ ಇರ್ತೀವಿ.
ಇಲ್ಲೇ ರೂಮ್ ಕೊಟ್ಟಿದ್ದಾರೆ.
ಲ್ಯಾಂಡ್ರಿ. ಇದು ಫೋಟೋವೋಲ್ಟಿಕ್.
Full view.
ಇದು ಫೋಟೋವೋಲ್ಟಿಕ್. 1 ಮೆಗಾವ್ಯಾಟು.
ಹಾಂ ಹಾಂ
ಅದು ಡಿಶ್ 1 ಮೆಗಾವ್ಯಾಟ್, 2 ಮೆಗಾವ್ಯಾಟು, ಇನ್ನೊಂದು ಫೋಟೋ 3 ಮೆಗಾವ್ಯಾಟ್. ಇಲ್ಲಿ ಗೀರ್ ಅಂತೇಳಿ ಹಸು
ಹಾಂ ಹಾಂ
ಇಲ್ಲಿ ಎಲ್ಲ ಇಲ್ಲೇ ಮೊಸರು ಅಂತ
ಹೌದು. ನಮ್ಮ ಕಡೆ ಪುಂಗ್ನೂರ್ ಅಂತಿದೆ, ಅದರ ಹಸುಗಳನ್ನ ಮೋದಿಯವರು ಸಾಕ್ತಾರೆ.
ಹೌದಾ?
ಹಾಂ.
ಅದು ಗಿಡ್ಡ ಏನು?
ತುಂಬ ಚಿಕ್ಕದಾಗಿರುತ್ತೆ.
ಇದು ನಮ್ಮದು ವರ್ಕ್ಶಾಪು. ಇಲ್ಲಿ ನಮ್ಗೇನು ಫ್ಯಾಬ್ರಿಕೇಶನ್ ಎಲ್ಲ ಬೇಕಲ್ಲ, ಇಲ್ಲೇ ಎಲ್ಲ ಮಾಡೋದು.
ಇಲ್ಲೇ ಎಲ್ಲ ಮಾಡೋದು.
ಈಗ ಹೊಸದಾಗಿ ಇನ್ನಷ್ಟು ಬಂದಿದೆ, ಫೋಟೋವೋಲ್ಟಿಕ್ ಬಂದಿದೆ.
ಬರ್ತಾ ಇದೆ.
ಇದು ವರ್ಕ್ಶಾಪ್ ನಮ್ಮದು.
ಫ್ಯಾಬ್ರಿಕೇಶನ್.
ನಮಗೆ ಏನಂದ್ರೆ ಈಗ ಅದು ಇವು ಕಂಟೈನರ್ಸ್ ಇದ್ವಲ್ಲ, ಕಚರ.
ಹ್ಞೂ ಹ್ಞೂ ಎಲ್ಲ ಇಲ್ಲೇ ತಯಾರಾಗ್ತದೆ.
ಕ್ಯಾರವಾನ್ ಅಂತ ಹೇಳ್ಬಿಟ್ಟು ಒಳಗಡೆ ಮನೆ ಇದ್ದಂಗೆ ಇರ್ತದೆ.
ಒಳಗಡೆ.
ಮನೆ ಎಲ್ಲ, ಮನೆ ಮನೆ ಒಳಗೆ ಬಾತ್ರೂಮ್ ಇರ್ತದೆ.
ಹೆಂಗ್ ಬೇಕೋ ಹಂಗೆ. ಎಲ್ಲ.
ಸ್ಟವ್ ಇರ್ತದೆ, ಲೆಟ್ರಿನ್ ಇರ್ತದೆ, ಎಲ್ಲ ಇರ್ತದೆ.
ಓಕೆ ಓಕೆ ಓಕೆ
ಕ್ಯಾರವಾನ್
ಹಾಂ, ದೂರ ಬಾರ ಹೋದಾಗ. ಸ್ಟೀಮ್ ಇದ್ರಲ್ಲಿ ಆಗುತ್ತೆ. ಶಾಂತಿವನಕ್ಕೆ ಇವಾಗ ಏನು ಕರೆಂಟ್ ಬಿಲ್ಲೇ ಬರಲ್ಲ ಅನ್ಸುತ್ತೆ.
ನಮ್ದೊಂದು ಅರ್ಧ, ಅವರು 6 ಮೆಗಾವ್ಯಾಟು, ನಮ್ದು 3 ಮೆಗಾವ್ಯಾಟ್.
ಓ.
ಇದು ಗ್ರಿಡ್ ಅಣ್ಣ.
ಹಾಂ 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 ಹಾಂ
ಇಲ್ಲಿ ಕಂಟ್ರೋಲಿಂಗ್. ಈ ಫೋಟೋವೋಲ್ಟಿಕ್ಕಿಂದ ಬರೋದು.
ಎಲ್ಲ ಇಲ್ಲಿ ಸೇರ್ಕೊಳ್ಳೋದು.
ಫೋಟೋವೋಲ್ಟಿಕ್ಕು ಇದ್ರದ್ದು, ಆಮೇಲಿಂದ ಗ್ಯಾಸ್ದು ಎಲ್ಲ ಇಲ್ಲಿಗೆ ಬರ್ತದೆ.
ಹಾಂ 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 ಹಾಂ
ಇಲ್ಲಿಂದ ಮತ್ತೆ ಟ್ರಾನ್ಸ್ಫಾರ್ಮರ್ಗೆ ಹೋಗಿ ಇದರಲ್ಲಿ ಲೈನಲ್ಲಿ ಶಾಂತಿವನ.
ಇದಕ್ಕೆ ಹೊರಟೋಗುತ್ತೆ. ಶಾಂತಿವನಕ್ಕೆ ಲೈನ್.
ಲೈನ್ ಅಂದರೆ ಎಲ್ಲವೂ ಸೆಗ್ರಿಗೇಷನ್ ಒಟ್ಟಿಗೆ ಮಾಡಿ ಇಲ್ಲಿ ಕಳಿಸ್ತಾರೆ.
ಹಾಂ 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 ಸೇರ್ಕೊಂಡು. ಇಲ್ಲಾಂದ್ರೆ ಅಷ್ಟು ಸಾವಿರ ಜನ ಕರೆಂಟು ಎಷ್ಟಾಗುತ್ತಣ್ಣ? ಕೋಟಿಗಳಾಗೋಗುತ್ತೆ.
ಹಾಂ, ಅವ್ರಿಗೆ 6 ಮೆಗಾವ್ಯಾಟ್ ಬೇಕಂದ್ರೆ ಎಲ್ಲ ವೇಸ್ಟ್ ಜಾಸ್ತಿ ಅಲ್ಲ ಆಮೇಲೆ.
ಹೌದು, ಸುಮ್ಮನೆ ಲೈಟ್ಗಳು ಉರಿತಾ ಇರ್ತವೆ.
ಲೈಟ್ ಉರಿತಿರ್ತದೆ, ಫ್ಯಾನ್ ಓಡ್ತಿರ್ತದೆ.
ಯಾರು ಕಂಟ್ರೋಲ್ ಇಡಲ್ಲ.
ಕಂಟ್ರೋಲು.
ಮಾಡಲ್ಲ.
ಮಾನಿಟ್ರಿಂಗ್ ಎಷ್ಟು ಸರಿ ಮಾಡೋಕ್ಕಾಗತ್ತೆ?
ಕಷ್ಟ. ಅದಕ್ಕೆ ಇರಬೇಕು ಜನ.
ಇದ್ದಾರೆ.
Room, room.
ಎಷ್ಟು ಸರಿ ಹೋಗ್ತದೆ?
ಎಷ್ಟಂತ ಅದೇ ಕಷ್ಟ.
ಸ್ವಿಚ್ ಆಫ್ ಮಾಡಿದ್ರೆ ಯಾರಿಗೋ ಲೈಟ್ ಬೇಕಾಗುತ್ತೆ, ಚಾರ್ಜ್ ಇರುತ್ತೆ.
ಹೌದು.
ಕೂಲರ್ ಹಾಕದೆ ಹೋಗ್ತಾನೆ, ಅಲ್ಲೇ ಸ್ವಿಚ್ ಹಾಕದೆ ಹೋಗ್ತಾನೆ.
ಕಷ್ಟ.
ಏನು ಮಾಡೋಕ್ಕಾಗಲ್ಲ.
ಮೇಂಟೈನ್ ಮಾಡೋದು.
ಒಂದು 30% ಸೋರಿ ಹೋಗ್ತಿರ್ತದೆ.
ಹ್ಞೂ, ಹೌದು, ಡೆಫಿನೆಟ್ಲಿ.
ಇದು ಅಲ್ಲೊಂದು ಇರ್ತಲ್ಲ, ಇಲ್ಲೊಂದು ಮೆಗಾವ್ಯಾಟ್.
ಓಹೋ.
ಇದ್ರ ಪಕ್ಕದಲ್ಲಿ ಈಗ ಇನ್ನೊಂದು ಮೆಗಾವ್ಯಾಟ್
ಮಾಡ್ತಾ ಇದ್ದಾರೆ, ರೆಡಿ ಆಗ್ತಾ ಇದೆ.
ಇದು ಒಂದು ರಿಂಗ್ ರೋಡ್ ಮಾಡಬೇಕು.
ಹಾಂ ಹಾಂ
ಸುತ್ತ ಒಳಗಡೆ ಎಲ್ಲ ಹೋಗೋಕೆ.
ಹಾಂ ಹಾಂ ಎಲ್ಲ ಕಡೆಯಲ್ಲಿ ಕರೆಂಟ್ ಹೋದ್ರೆ ಇಲ್ಲಿ ಕರೆಂಟೇ ಹೋಗಲ್ಲ ಲೇಟ್ರ್ ಆನ್.
ಗೊತ್ತಾಗದೆ ಕರೆಂಟ್ ಹೋಗಿದ್ದೆ. ಸೆಕ್ಯೂರಿಟಿ.
Main office. ಇಲ್ಲಿ ಒಬ್ಬ ಅಣ್ಣ ಇರ್ತಾರೆ, ಅವರೇ ಮ್ಯಾನೇಜ್ ಮಾಡ್ತಾರೆ. ಒಟ್ಟು 36 ಜನ ಇದ್ದಾರೆ ನಾವು ಇಲ್ಲಿ ನಿವಾಸಿಗಳು.
ಓಹೋ.
70 ಜನ ಲೇಬರ್ಸ್ ಇದ್ದಾರೆ.
ಹಾಂ ಹಾಂ
ಈ ಧೂಳೆಲ್ಲ ಇದು ಮಾಡ್ತಾರೆ.
ಕ್ಲೀನ್.
ಇಲ್ಲಾಂದ್ರೆ
ಸರಿಯಾಗಿ ಸರಿ ಪ್ರೊಡಕ್ಷನ್ ಆಗಿ.
ರಿಸೀವ್ ಆಗುತ್ತೆ.
ತಣ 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 ಅಂತ ಹೊಳಿತಾ ಇದೆ ಪ್ಲೇಟುಗಳು. ಈ ಗ್ಲಾಸ್ಗಳು ಚೇಂಜ್ ಏನಾನ ಮಾಡಬೇಕಾಗುತ್ತೆ ದಿವಸಕ್ಕೆ.
ಬಿದ್ದು
ಅಷ್ಟೇ, ಇಲ್ಲ ಅಂದ್ರೆ ಇಲ್ಲ.
ಏನಾಗಲ್ಲ. ಕನ್ನಡಿ ಅದು.
ಹಾಂ, ಹೌದು, ಅದೇ ಕನ್ನಡಿ. ಅದೇ ಅದೇ, ಅಷ್ಟೇ ಅಷ್ಟೇ.
ಇದು ಪೀಸ್ ವಿಲೇಜ್ ಅಂತ ಕನ್ಸ್ಟ್ರಕ್ಷನ್.
ಈ ಕಡೆ ಹೊಸದಾಗಿ ನಡೀತಾ ಇದೆ ವರ್ಕ್. ಕಾಟೇಜಸ್ ಥರ ಮಾಡ್ತಾ ಇದೆ. ಅಂತಿಮ ಸಮಯದಕ್ಕೆ ಶೆಲ್ಟ್ರುಗಳು. ಎಷ್ಟು ಜನ ಬರೋರಿದ್ದಾರೆ. बोलिए, यहाँ का कुछ तेलुगु.
रसोई घर है वो, किचन।
हाँ हाँ रसोई घर।
किचन कम Kitchen cum dining.
Okay okay.
वो देखना पड़ेगा, कौन सा काम है। मुहैया मुहैया हुए नहीं, वो काम के हिसाब से सोच देखेंगे।
ಹ್ಞೂ ಹ್ಞೂ
ಇಲ್ಲಿ ಇಬ್ಬರು ಅಕಾಮಿಡೇಷನ್ ಬರ್ತಾರೆ.
ಹ್ಞೂ ಹ್ಞೂ
ಇಬ್ಬರು ಅಕಾಮಿಡೇಷನ್ ಇರ್ಬೋದು.
ಹ್ಞೂ ಹ್ಞೂ ಅಟ್ಯಾಚ್ಡ್. ಎರಡು ಕಾಟ್, ಈ ಕಡೆ ಒಂದು, ಆ ಕಡೆ ಒಂದು.
ಹಳ್ಳಿ ಟೈಪ್.
ಹೌದು.
ಹಳ್ಳಿಯಲ್ಲಿ ಹೇಗಿದ್ದ ಅನುಭವ ಆಗ್ತದೆ. ಬಾತ್ರೂಮ್ ಮಾತ್ರ ಹೈಟೆಕ್.
ಹೌದು, ಚೆನ್ನಾಗಿದೆ.
ಉಳಿದೆಲ್ಲ ಹೈಟೆಕ್. ಇದು ಎರಡು ಬರ್ತದೆ. ಇಲ್ಲಿ ಒಂದು ಲೇಯರ್ ಬರ್ತದೆ, ಮೇಲ್ಗಡೆ ಒಂದು ಲೇಯರ್.
ಹಾಂ, ಅವಾಗ ಬಿಸಿ ಆಗಲ್ಲ ಒಳಗಡೆ.
ತಣ್ಣಗೆ ಇದೆ ನೋಡಿ, ಒಳಗಡೆ ಎಷ್ಟು ಬಿಸಿ ಇದೆ, ಇಲ್ಲಿ ತಣ್ಣಗೆ.
ತಣ್ಣಗಿದೆ, ಹೌದು. ಆ ಥರ ಟೈಲ್ಸ್ ಬಂದ್ಬಿಟ್ಟಿದೆ ಈಗ.
ಹಾಂ, ಇಲ್ಲಿ ಬಂದರೆ ಒಂಥರ ಹಳ್ಳಿಯಲ್ಲಿ ಫೀಲಿಂಗ್ ಆಗುತ್ತೆ.
ಹಾಂ, ಅದೇ ಲ್ಯಾಂಟಿನ್ ಎಲ್ಲ, ಮೊದ್ಲ ಕಾಲಕ್ಕೆ ಲ್ಯಾಂಟಿನ್ ಇರ್ತಿತ್ತಲ್ಲ, ಆ ಥರ.
ಲ್ಯಾಂಟಿನ್, ಬಟ್ ಕರೆಂಟ್ ಇದೆ.
ಮಾಮೂಲಿ ಲೈಟೇ, ಆ ಒಂದು ಫೀಲಿಂಗ್ ಬರೋಕ್ಕೆ ಮಾಡಿದ್ದಾರೆ.
ಫೀಲಿಂಗ್.
ಇಲ್ಲೆಲ್ಲ ಪಾರ್ಕ್ ಮಾಡ್ತಾರೆ ಅನ್ಸುತ್ತೆ.
ಇಲ್ಲೆಲ್ಲ ಇದು ಮಾಡ್ತಾರೆ.
ಗಿಡ.
ಇಲ್ಲ, ಏನದು, ಲಾನ್ ಮಾಡ್ತಾರೆ.
ಹಾಂ ಹಾಂ
ಮಧ್ಯದಲ್ಲಿ ಒಂದು ಫೌಂಟೇನ್ ಮಾಡ್ತಾರೆ.
ಓಕೆ.
ಮತ್ತು ಅಲ್ಲೊಂದು ವಾಕಿಂಗ್
ಟ್ರ್ಯಾಕ್ ಟ್ರ್ಯಾಕ್.
ಇದು ಇದೆ ವಾಕಿಂಗ್ ಟ್ರ್ಯಾಕ್ ದೊಡ್ಡದು. ಸಣ್ಣದು.
ಅಲ್ವಾ?
ಅದೊಂದು.
ಹಾಂ ಹಾಂ ಹಾಂ
ಇವೆಲ್ಲ ಸಿಂಗಲ್. ಅಲ್ಲಿ ನಾಲ್ಕು ಜನ ಉಳ್ಕೋಬೋದು, ಇಲ್ಲಿ ಇಬ್ಬರು ಇರ್ಬೋದು.
ಓಕೆ ಓಕೆ
ಒಂದು ರೂಮು ಫುಲ್ ಆಯುರ್ವೇದಿಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಮಸಾಜು,
ಬೇಕಣ್ಣ.
ಪಂಚರು, ಅಂದ್ರೆ ದೊಡ್ಡ ದೊಡ್ಡ.
ಈವನ್ ನೇಚರ್ ಕ್ಯೂರ್ದು ಬೇಕಿಲ್ಲ.
ನೇಚರ್ ಕ್ಯೂರ್ ಅಂತ.
ಬೇಕು. ಅವೆಲ್ಲ ಮಾಡಿದ್ರೇ ಜನಕ್ಕೆ
ಅಂದ್ರೆ ಎಲ್ಲ ದೊಡ್ಡವ್ರಿಗೆ ಅಷ್ಟೇ.
ಹೌದು, ದೊಡ್ಡ ದೊಡ್ಡವ್ರಿಗೆ.
ಯಾರ್ಯಾರು ದೊಡ್ಡವ್ರು ಇದ್ದಾರಲ್ಲ, ಸೀನಿಯರ್ಸ್ ಇದಾರಲ್ಲ, ಅವ್ರಿಗೆ ಇಲ್ಲಿ ಇದ್ದು ಹಿಂಗೆ ಮಾಡ್ತಾರೆ.
ಸೀನಿಯರ್ಸ್.
ಭಾಳ ಚೀಪ್ ಅಂಡ್
ಹೌದು ಹೌದು.
ಸೈಟು ಎಲ್ಲ ಸೇರಿ 1 ಕೋಟಿ ಅಷ್ಟೇ.
1 ಕೋಟಿಯಲ್ಲಿ ರೆಡಿ. ಎಷ್ಟು ಕಾಟೇಜ್ ಅದು?
ಅವು ಎಂಟು ಕಾಟೇಜ್.
ಎಂಟು ಕಾಟೇಜ್, ಜಾಗ ಸೇರಿ ಎಲ್ಲ ಫಿನಿಶಿಂಗ್ಗೆ 1 ಕೋಟಿ, ಪರವಾಗಿಲ್ಲ.
ಆಗೋದಿಲ್ಲ.
ಹಾಂ, ಓಕೆ. ಇದೇನಿದು ಟೈಲ್ಸ್ ರೆಡಿ ಆಗೋದು? ಹಾಲೋ ಬ್ಲಾಕ್ಸ್ ರೆಡಿ ಮಾಡಿ.
ಇಟ್ಟಿಗೆ, ಬ್ಲಾಕ್ಸ್. ಇಲ್ಲಿಗೆ ರೈಲ್ವೆ ಸ್ಟೇಷನ್ಗೆ
ಹತ್ರ ಹೋಗ್ಬೋದು.
ಮತ್ತು ಈ ಏರಿಯಾ ನೀರು ಸಾಕಷ್ಟಿದೆ.
ಹೌದು, ಇದೆಲ್ಲ ಇದಲ್ವ ಅಗ್ರಿಕಲ್ಚರ್.
ಬಾವಿನೆಲ್ಲ ನೀರು ಸಿಗುತ್ತೆ.
ಹೌದು.
ವಿಡಿಯೋ.
एक्सिस ट्रैकिंग मैकेनिज्म द्वारा सूर्य का अनुकरण करते हैं। दूसरा, संपूर्ण स्वदेशी रूपांकित कुल 770 कास्ट आयरन कैविटी रिसीवर्स हैं, जो 450 डिग्री सेल्सियस तक टेम्परेचर और 40 बार प्रेशर तक की भाप अर्थात स्टीम का उत्पादन करते हैं। न्यूनतम देखभाल और अधिक काल की कार्यक्षमता को ध्यान में रखकर इन रिसीवर्स को डिजाइन किया गया है। तीसरा, सूर्य का अनुकरण करने वाले रिफ्लेक्टर्स सूर्य की किरणों को स्थायी रिसीवर्स पर केंद्रीकृत करते हैं। यह रिसीवर 3 टन वजन के कास्ट आयरन से बनाया गया है और तापीय ऊर्जा को अपने अंदर संचय करके रखता है। इस संचयित ऊर्जा का प्रयोग रात के समय और बादल आने पर भाप को उत्पादन करने के लिए होगा। इस रिसीवर पर स्टीम पाइप कॉइल की तरह फिक्स किया हुआ है और इसमें पंप किया हुआ पानी रिसीवर से तापीय ऊर्जा को ग्रहण कर भाप बन जाता है। हाई टेम्परेचर स्टीम टरबाइन के साथ जुड़े हुए जनरेटर को परिक्रमित करता है, जिससे बिजली का उत्पादन होता है।
चौथा, इस टेक्नोलॉजी की संकल्पना तथा उसका निर्माण एवं इसमें लगने वाले पुर्जे अधिकतम संस्था से जुड़े हुए इंजीनियर्स और साइंटिस्ट द्वारा प्रोजेक्ट के साइट पर ही किए गए हैं। पांचवा, सन 2017 की शुरुआत में India one solar power plant का यशस्वी रूप से कार्यारंभ हुआ। सोलार एनर्जी को संचयन करने की क्षमता वाली इंडिया वन विश्व के अन्य पावर प्लांट्स की तुलना में एक शोकेस है। साथ ही साथ make in India अभियान की पहल का एक उदाहरण है। संयुक्त राष्ट्र संघ के संवर्धन कार्यक्रम UNDP के तहत भारत सरकार के नवीन और नवीनीकरणीय ऊर्जा मंत्रालय ने केंद्रीकृत सौर तापीय तंत्रज्ञान के बारे में लोगों को जागृति लाने के लिए world renewal spiritual trust को awareness cum training centre का टाइटल देकर नियुक्त किया। सन 2014 से लेकर 2017 तक 500 से अधिक उद्योगपतियों, संस्थाओं, उत्पादक वर्ग, अध्यापक और सरकारी अधिकारियों ने इस प्रशिक्षण में भाग लेकर इसका लाभ उठाया। इंडिया वन सोलार प्लांट का एक और मुख्य उद्देश्य स्थानीय जन समुदाय को स्वावलंबी बनाना और रोजगार प्रदान करना था। यहाँ के आदिवासी, अशिक्षित और निम्न स्तर के जन समुदाय को 3 साल तक रोजगार देकर उनकी सृजनशीलता, कार्यकुशलता में वृद्धि लाना, उनके अंदर अपनेपन की भावना को जागृत करना, ध्यान एवं व्यसन मुक्ति शिविर आदि कार्यक्रम आयोजित करते हुए उन जन समुदाय के सर्वांगीण विकास करने के अपने उद्देश्य को संस्था ने संपन्न किया। इसके अतिरिक्त संस्था ने सोलार प्लांट के अंदर हजारों पेड़ पौधों का वृक्षारोपण और जैविक कृषि द्वारा इस क्षेत्र को सुंदर नैसर्गिक स्थान बनाया है। भारत और अन्य राष्ट्रों के विविध वर्गों के विशेषज्ञों ने इस प्लांट की सफलता के लिए अपना महत्वपूर्ण योगदान दिया है। यह एक अनोखी परियोजना होने के कारण अनुसंधान एवं विकास प्रणाली के तहत भारत सरकार के नवीन और नवीनीकरणीय ऊर्जा मंत्रालय तथा पक्षीय कॉम सोलार अनुबंध के तहत जर्मन सरकार के पर्यावरण एवं परमाणु सुरक्षा मंत्रालय, इन दोनों ने इस परियोजना के लिए आंशिक धन सहयोग प्रदान किया है।
साथ ही साथ इस क्षेत्र में अपने योगदान को बढ़ाने के लिए वर्ल्ड रिन्यूअल स्पिरिचुअल ट्रस्ट ने Indian Institute of Science Bengaluru अनुसंधान करने में कार्यान्वित है। अधिक जानकारी हेतु संपर्क करें www.india-one.net अथवा www.facebook.com/indiaonesolar या फिर ईमेल करें info@india-one.net। Om Shanti.